ಹೂಟಗಳ್ಳಿಯಲ್ಲಿ ಅರ್ಥಪೂರ್ಣ ಕನ್ನಡ ರಾಜ್ಯೋತ್ಸವ, ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಕನ್ನಡಾಂಬೆ ರತ್ನ ಪ್ರಶಸ್ತಿ ಪ್ರದಾನ. ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ನಗರದ ಹೂಟಗಳ್ಳಿ ಸಂತೆ ಮೈದಾನದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಕನ್ನಡಾಂಬೆ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ವರ್ಣರಂಜಿತವಾಗಿ ಜರುಗಿತು. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಪತ್ರಿಕೋದ್ಯಮ ಕ್ಷೇತ್ರದಿಂದ ಬಿಟಿವಿ ನ್ಯೂಸ್ ಜಿಲ್ಲಾ ವರದಿಗಾರ ಬಿ ರಾಘವೇಂದ್ರ, ವೈದ್ಯಕೀಯ ಕ್ಷೇತ್ರದಿಂದ ಡಾಕ್ಟರ್ ಕೆಆರ್ ಗೌತಮ್, ಹೋರಾಟ ಕ್ಷೇತ್ರದಿಂದ ಮಂಡ್ಯದ ಎಚ್ ಸಿ ಮಂಜುನಾಥ್ ಹಾಗೂ ಇಂಟರ್ ನ್ಯಾಷನಲ್ ಬುಕ್ ಆಫ್ record ಹೆಸರು ದಾಖಲಿಸಿರುವ ಬಾಲಕಿ ವಿಹಿಕಾಗೆ ಕನ್ನಡಾಂಬೆ ರತ್ನ ಪ್ರಶಸ್ತಿಯನ್ನ ಶಾಸಕ ಜಿಟಿ ದೇವೇಗೌಡ ಪ್ರದಾನ ಮಾಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಬಿಬಿ ರಾಜಶೇಖರ್, ಬಿಜೆಪಿ ಮುಖಂಡ ಕವೀಶ್ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೂರ್ಗಳ್ಳಿ ಮಹದೇವ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಹದೇವ್ ಸೇರಿದಂತೆ ಹಲವಾರು ಗಣ್ಯರು ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮಕ್ಕೂ ಮುನ್ನ ವಿವಿಧ ಶಾಲಾ ಮಕ್ಕಳು ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು.
ಬರ್ತಾರೆ. ಈಗ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಮತ್ತು ವೇದಿಕೆಯ ಎಲ್ಲ ಗಣ್ಯರು ದೀಪವನ್ನು ಬೆಳಗುವ ಮೂಲಕ ಉದ್ಘಾಟನೆಯನ್ನ ಮಾಡಿಕೊಡ್ಬೇಕು ಅಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇವೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಸಚಿವರು ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ವೇದಿಕೆಯ ಗಣ್ಯರು ಕೂಡ ಉದ್ಘಾಟನೆಯಲ್ಲಿ ಗಣ್ಯರನ್ನ ಆಹ್ವಾನಿಸ್ತೇನೆ. ಕೂಡಲ ಸಂಗಮದ ಲಿಂಗಾಯತ ಪಂಚಮಸಾಲಿ ಪಡ್ಕೊಳ್ತೇನೆ. ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತ ಬಿ ಬಿ ರಾಜಶೇಖರ್ ಮತ್ತು ಅವರ ಎಲ್ಲ ಬಂಧುಗಳೇ, ಕನ್ನಡಕ್ಕಾಗಿ ಕನ್ನಡಿಗರಿಗಾಗಿ ಸಾಮೂಹಿಕ ನಾಯಕತ್ವದಲ್ಲಿ ನಡೀತಾ ಇರ್ತಕ್ಕಂಥ.
ಏನ್ ಹೆಸರು ನೋಂದಾಯಿಸ್ಕೊಂಡ್ರಿ, ದಯಮಾಡಿ ವೇದಿಕೆ ಮುಂಭಾಗ ವೇದಿಕೆ ಮುಂಭಾಗ ದಯಮಾಡಿ ಕರಿತೀವಿ, ಎಲ್ಲ ರೆಡಿಯಾಗಿರಿ.
ದಿನಗಳಲ್ಲೂ ಕೂಡ ಯುವಕರೆಲ್ಲ ಸೇರಿ ನೆಲ, ಜಲ, ಭಾಷೆ ಇವೆಲ್ಲವನ್ನು ಉಳಿಸಿ.
ಏನೇನ್ ಕಾರ್ಯಕ್ರಮಗಳ ಮಾಡ್ಕೊಂಡು ಬಂದಿದೆ, ಎಷ್ಟು ಹೋರಾಟಗಳನ್ನ ಮಾಡಿದೆ, ಜನಪರವಾದಂತಹ ಕಾರ್ಯಕ್ರಮಗಳನ್ನ ಎಷ್ಟು ಮಾಡಿದೆ, ಕನ್ನಡಕ್ಕಾಗಿ ಕನ್ನಡಿಗರಿಗೋಸ್ಕರ ಕನ್ನಡದ ಧ್ಯೇಯ ಉದ್ದೇಶಗಳನ್ನ ಇಟ್ಕೊಂಡು ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಸ್ಥಾಪನೆಗೊಂಡು ನಾಲ್ಕು ವರ್ಷಗಳು ಪೂರ್ಣಗೊಂಡು ಇದು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ. ಈ ಸಮಾರಂಭದಲ್ಲಿ ಸಾಕ್ಷಿಯಾಗಿರುವಂತಹ ಎಲ್ಲ ಗಣ್ಯರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನ ಹೇಳ್ತಾ, ಈ ದಿನ ಕನ್ನಡದ ವಿಚಾರಗಳು ಬಂದಾಗ ಎಷ್ಟು ವಿಚಾರಗಳು ಮಾತಾಡುವುದು ಸಾಲದು. ಒಂದು ಸಂಸ್ಥೆಯನ್ನ, ಅದು ಕನ್ನಡ ಪರ ಸಂಸ್ಥೆಯನ್ನ ಕಟ್ಟಬೇಕಾಗಿರೋದು ಬಹಳ ಇದು ಸುಲಭವಾದಂತೆ ಅಂತ ಕೆಲಸ ಖಂಡಿತ ಅಲ್ಲ. ಇವತ್ತು ಭಾರತ ದೇಶದಲ್ಲಿ ಮೂವತ್ತು ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕದ ದುರ್ದೈವ ಸ್ಥಿತಿ ಯಾವ ರಾಜ್ಯಗಳಲ್ಲೂ ಇಲ್ಲ. ಯಾಕೆ ದುರ್ದೈವದ ಸ್ಥಿತಿ ಅಂತಂದ್ರೆ, ನಮ್ಮ ಭಾಷೆ, ನಮ್ಮ ನೆಲವನ್ನ, ನಮ್ಮ ಜಲವನ್ನ, ನಮ್ಮ ತನವನ್ನ ಉಳಿಸ್ಕೊಳ್ಳುವಂಥದ್ದು ಬೇರೆ ಯಾವ ರಾಜ್ಯದಲ್ಲೂ ನಾನು ಕಂಡಿಲ್ಲ. ತಮ್ಮೆಲ್ರಿಗೂ ಗೊತ್ತಿದೆ, ನಮ್ಮ ರಾಜ್ಯದಲ್ಲಿ ಮಾತ್ರ ಈ ಸ್ಥಿತಿ ಬಂದಿದೆ. ಯಾಕಂದ್ರೆ ಕನ್ನಡಿಗರು ವಿಶಾಲ ಹೃದಯದವರು, ಎಲ್ಲವನ್ನೂ ಸಹ ಸ್ವೀಕರಿಸ್ತಾ ಸ್ವೀಕರಿಸ್ತಾ ಬಂದಿದ್ದೇವೆ. ನಮ್ಮನ್ನೇ ಕಳ್ಕೊಳ್ಳುವಷ್ಟು ಸ್ವೀಕರಿಸ್ಕೊಂಡು ಬಂದಿದ್ದೇವೆ. ಇದ್ರ ಜೊತೆ ಭ್ರಷ್ಟಾಚಾರ ಅತಿಯಾಗಿ ಭ್ರಷ್ಟಾಚಾರಿಗಳ ನಮ್ಮ ಕುತಂತ್ರಗಳಿಗೆ ಭ್ರಷ್ಟಾಚಾರ ಹುಟ್ಟಾಕ್ತಾ ಇದ್ದಾರೆ. ಒಂದು ಊರ ಒಂದು ಹೋರಾಟ ಮಾಡಿದ್ರೆ ಒಂದು ಹೋರಾಟ ಮಾಡಿದ್ರೆ ಇವತ್ತು ಹೋರಾಟ ಮಾಡ್ತೀವಿ ಅಂತ ಅಂತ ಅಂದ್ರೆ, ಈ ಹೋರಾಟ ಮಾಡಿದ್ರೆ ಅಲ್ಲೊಂದು ತಗೋ ಮಗ ನೀನು ಹೋರಾಟ ಮಾಡಿದೆ ತಗೋ ನೀನು ಬಾ, ತಿಂಗ್ ತಿಂಗಳ ಒಂದೊಂದು ಬಂದು ಒಂದು ಕೋರ್ಟಲ್ಲಿ ಒಂದು ಸೈನ್ ಹಾಕೋಗು. ಹೋರಾಟಗಾರರ ಪರಿಸ್ಥಿತಿ ಇವತ್ತು ಕೋರ್ಟ್ ಅಲೆಯಂಗಾಗಿದೆ. ಹೋರಾಟಗಾರರಿಗೆ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಕಟ್ಟಿರೋ ಉದ್ದೇಶ, ನೀವು ಕೋರ್ಟ್ ಎಲ್ಲ ತಗೋ ಬಳ್ಳಾರಿ ಜೈಲ್ಗೆ ಹಾಕಿದ್ರು ನಮ್ಮ ಹೋರಾಟ ನಿಲ್ಸಲ್ಲ.
ಗೋಕಾಕ್ ಚಳವಳಿಯ ಮುಖಾಂತರ ಕರ್ನಾಟಕ ಭಾಷೆಯನ್ನ, ನೆಲ ಜಲವನ್ನ ರಕ್ಷಣೆ ಮಾಡಿ ಕರ್ನಾಟಕದ ಜನರ ಬದುಕಿನ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಇವತ್ತು ಗಣತಂತ್ರದ ವ್ಯವಸ್ಥೆಯನ್ನು ಬಲಪಡಿಸಿ ದೇಶದ ಭದ್ರತೆಯ ಬಗ್ಗೆ ಸಂವೈಧಾನಿಕವಾಗಿ ನಾವು ನಮ್ಮ ಜೀವನವನ್ನ, ನಮ್ಮ ನಡೆಯನ್ನ ಮುಂದೆ ಸಾಗಿಸಿ ದೇಶದ ಬಹುತ್ವದ ರಕ್ಷಣೆಗೆ ಭಾಷಾವಾರು ಪ್ರಾಂತ್ಯದ ವಿಂಗಡಣೆ ಆದ್ಮೇಲೆ ಭಾಷಾವಾರು ಪ್ರಾಂತ್ಯದ ಜನರ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೆ ಈ ಹೋರಾಟಗಳು ಮತ್ತು ಸಂಘಟನೆ ಹೆಚ್ಚು ಕ್ರಿಯಾತ್ಮಕವಾಗಿ ಕೆಲಸ ಮಾಡಲಿ. ಕರ್ನಾಟಕ ಸರ್ಕಾರ ಐವತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವನ್ನ ವಿಶಿಷ್ಟವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡುವುದರ ಮುಖಾಂತರ ಕರ್ನಾಟಕದ ಗತ ವೈಭವವನ್ನ ಜನರ ಮನೆ ಮನೆ ಬಾಗಿಲಿಗೆ ಕೊಂಡೊಯ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಕರ್ನಾಟಕವನ್ನ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡುವಂತ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಡಳಿತದಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಈ ಹಿನ್ನೆಲೆ.
ಕನ್ನಡಾಂಬೆಯ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಿಂದ ಇವತ್ತು ಕರ್ನಾಟಕ ಮಾನ್ಯ ಸಚಿವರು ಆದಂತಹ ಎಚ್ ಸಿ ಮಹದೇವಪ್ಪನವರು ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಆದಂತಹ ಜಿ ಟಿ
ದಯಮಾಡಿ ಮೂಮೆಂಟ್ಗಳನ್ನ ಪದಾಧಿಕಾರಿಗಳು ಕೊಡ್ಬೇಕು. ಕೊಡ್ತಾ ಇದ್ದಾರೆ. ಯಾರ ಹೆಸರು?
ಚಾಮುಂಡೇಶ್ವರಿ ಕ್ಷೇತ್ರದ ಜನಪ್ರಿಯ ಶಾಸಕರು ಆದಂತಹ ಜಿ ಟಿ ದೇವೇಗೌಡರು ಸಮ್ಮುಖ.
ತಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ನಮ್ಮ ಭಾಷೆ, ನೆಲ, ಜಲದ ಬಗ್ಗೆ ತಾವೆಲ್ಲರೂ ಕೂಡ ಆಲೂರು ಕೃಷ್ಣರಾಯರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಕುವೆಂಪುರವರು ನಮ್ಮ ಈ ಒಂದು ಭಾಷೆ, ಈ ನಾಡು, ಜಲ ಎಲ್ಲರೂ ಕೂಡ ನಾಡಿಗೋಸ್ಕರ ದುಡಿರ್ತಕ್ಕಂಥ ಎಲ್ಲರೂ ಕೂಡ ಕನ್ನಡ ಏಕೀಕರಣಕ್ಕೋಸ್ಕರವಾಗಿ ಹೋರಾಟವನ್ನು ಮಾಡಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏನು ಹರಿದು ಹಂಚಿ ಹೋಗಿದ್ದಂಥ ಭಾಷಾವಾರು, ಪ್ರಾಂತ್ಯವಾರು ರಾಜ್ಯವನ್ನ ಏಕೀಕರಣ ಮಾಡಿ ನಮ್ಮ ಕನ್ನಡಿಗರಿಗೆ ಬಹಳಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಇವತ್ತು ಅದೇ ರೀತಿ ನವೆಂಬರ್ ಒಂದರಂದು ಎಪ್ಪತ್ಮೂರನೇ ಇಸ್ವಿಯಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದ ಕರ್ನಾಟಕ ರಾಜ್ಯ ಎಂಬ ನಾಮಕರಣವನ್ನು ಕೂಡ ಮಾಡಿದ್ದಾರೆ. ಆದರೆ ತಮ್ಗೆಲ್ಲರೂ ಕೂಡ ಗೊತ್ತಿದೆ, ನಾವೆಲ್ಲರೂ ಕನ್ನಡಿಗರು, ತಾಯಿ ಭಾಷೆ ಕನ್ನಡ, ಕನ್ನಡವನ್ನ ಪ್ರೀತಿಸಬೇಕು, ಇಂಗ್ಲಿಷನ್ನು ಕೂಡ ಕಲಿಬೇಕು. ಆದರೆ ನಾವೇನ್ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ರಾಜ್ಯಗಳಲ್ಲಿ ತಮಿಳುನಾಡು ಇರ್ಬೋದು, ತೆಲ್ ತೆಲುಗು ದೇಶಗಳು ತೆಲುಗು ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಅವರವ್ರ ಭಾಷೆಗಳಲ್ಲೇ ಮಾತಾಡ್ತಾರೆ, ಬೇರೆ ಸೆಕೆಂಡು ಭಾಷೆಗಳು ಮಾತಾಡ್ತಾರೆ. ನಮ್ಮಲ್ಲೇನಿಲ್ಲ, ನಾವು ಅವ್ರ ಅವ್ರ ಭಾಷೆ ಜೊತೆ ಬೇರೆ ಬೇರೆ ಒಂದು ರಾಜ್ಯದಿಂದ ಬಂದಿರತಕ್ಕಂಥವ್ರ ಜೊತೆನೆ ಅವ್ರವ್ರ ಭಾಷೆ ಕಲೀಲಿಕ್ಕೆ ನಾವು ಹೋಗ್ತೀವಿ. ಅವರು ಕೂಡ ಕನ್ನಡ ನೆಲದಲ್ಲಿ ನೀವು ವಾಸ ಮಾಡ್ತೀರಿ, ಕನ್ನಡ ಭಾಷೆಯನ್ನು ಕಲಿಸ್ಬೇಕು ನಾವೆಲ್ಲರೂ ಅವ್ರಿಗೆ, ಎಲ್ಲರೂ ಕನ್ನಡಿಗರಾಗಬೇಕು. ಬೆಂಗಳೂರಿನಲ್ಲಿ ಮೂವತ್ತೈದು ಪರ್ಸೆಂಟ್ ಬಂದು ನಿಂತಿದೆ ಕನ್ನಡ ಭಾಷೆ, ಅರವತ್ತೈದು ಪರ್ಸೆಂಟ್ ಇತರವರೇ ಇದ್ದಾರೆ, ಇತರ ಭಾಷೆಗಳಲ್ಲೇ ಮಾತಾಡ್ತಾರೆ. ಈ ಕನ್ನಡ ನಾಡನ್ನ ಕಟ್ಟಿರ್ತಕ್ಕಂಥ ಹಿರಿಯರ ಕೀರ್ತಿಯನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಈ ರಕ್ಷಣಾ ವೇದಿಕೆಯವರು ಇವತ್ತು ಯಶಸ್ವಿಯಾಗಿ ಮಾಡಿದ್ದಾರೆ. ಹಿರಿಯ ವೈದ್ಯರಿಗೆ, ನಟರಾಜ್ ಅವರಿಗೆ, ಕಾಮತ್ ಅವರಿಗೆ, ರಾಘವೇಂದ್ರ ಅವರಿಗೆ, ಆ ಹೆಣ್ಣು ಮಕ್ಕಳಿಗೆ, ಇನ್ನೂ ಹಲವಾರು ಜನರಿಗೆ ಪ್ರಶಸ್ತಿಯನ್ನು ಕೂಡ ಕೊಟ್ಟು.